ಕಿಡ್ನಿಗಳಿಗೆ ತೊಂದರೆ ಮಾಡೋ ಚಾನ್ಸ್ ಜಾಸ್ತಿ ಇರುತ್ತೆ. ಆದಾಗ್ಯೂ ಆಕಳಿನ ಹಾಲಲ್ಲಿ ಅಲರ್ಜಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದೇ ಇದೊಂದು ಪ್ರಾಬ್ಲಮ್ ಏನಿದೆ ಅಂದರೆ, ಈ ಬಾಣಂತಿಯರಿಗೆ ಆ, ಪೌಷ್ಟಿಕಾಂಶದ ಆಹಾರ ಕೊಡೋದು ಬಹಳ ಕಡಿಮೆ. ಎಲ್ಲರೂ ಏನು ಕೊಡ್ತಾರೆ? ಮೆಡಿಸಿನ್.
ಅದೇ ಹಾಲು ಕುಡಿಸೋದು ಅಮ್ಮನ ಕೆಲಸ ಅಂತ ಈಗ ಎಲ್ರಿಗೂ ಅರ್ಥ ಆಗಿದೆ, ಅದು ಅಮ್ಮನ ಕೆಲಸ ಅಲ್ಲ. ಆ, ಇಡೀ ಏನು ಹೇಳ್ತೇವೆ, ಸ- ಸಮಾಜಕ್ಕೆ ಜವಾಬ್ದಾರಿ ಇದೆ ಇದ್ರ ಬಗ್ಗೆ. ಯಾಕೆಂದ್ರೆ ಅಮ್ಮನ ಹಾಲಿನಲ್ಲಿ ಬರೀ ಊಟ ಸಿಗೋದಿಲ್ಲ ಪಾಪುಗೆ, ಬರೀ ಊಟ ಸಿಗುತ್ತೆ ಅಂತ ಅನ್ಕೊಂಡಿದ್ರು. ಈಗ ನಮ್ಗೆ ಗೊತ್ತಿದೆ ಅದು ಊಟ ಅಲ್ಲ, ಔಷಧಿ. ಊಟ ಜೊತೆಯಲ್ಲಿ ಔಷಧಿ, ಮತ್ತೆ ಪಾಪುಗೆ ಒಂದು ಸಿಗ್ನಲ್ ಕೊಡುತ್ತೆ ಅದು, ಈ ಪಾ ನೀನ್ ಹೀಗಿದೆ, ನೀನ್ ಸಂತೋಷವಾಗಿರು ಎಲ್ಲಾನು. ಸೊ ಈಗ ಅಮ್ಮ ಸಂತೋಷವಾಗಿರ್ಬೇಕು, ಆರೋಗ್ಯವಂತಲಾಗಿರ್ಬೇಕು, ಆಕೆ ಇಷ್ಟಪಡಬೇಕು ಹಾಲು ಕುಡಿಸ್ಬೇಕು ಅಂತ. ಆ ಥರ ಅವರನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಸಮಾಜಕ್ಕಿದೆ. ಅದು ಹಸ್ಬೆಂಡ್ ಆಗಿರ್ಬೋದು, ಫ್ಯಾಮಿಲಿ ಪೇರೆಂಟ್ಸ್ ಆಗಿರ್ಬೋದು, ಇನ್ಲಾಸ್ ಆಗಿರ್ಬೋದು, ನೇಬರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ಸೇರಿ ಸಪೋರ್ಟ್ ಮಾಡಿದಾಗನೇ ನಮ್ಮ ಮಕ್ಕಳು ಚೆನ್ನಾಗಿ ಬೆಳೆಸೋಕ್ಕೆ ಸಾಧ್ಯ. ಅದು ತಾಯಿ ಒಬ್ಬಳದೇ ಜವಾಬ್ದಾರಿ ಅಲ್ಲ ಅಂತ ಹೇಳೋದೇ ಈ ವರ್ಷದ್ದು ಧ್ಯೇಯವಾಕ್ಯ. ಅದ್ರ ಬಗ್ಗೆ ಹೇಳ್ತಾರೆ. ಈ ಪ್ರೋಗ್ರಾಮ್ಗೆ ನಿಮ್ಮೆಲ್ಲರಿಗೂ ಬರಲಿಕ್ಕೆ ಬಹಳ ಸಣ್ಣ ಏನು one of the very young presidents ಅಂತ ಅನ್ಕೋತೀನಿ. ಆ, ತುಂಬಾ ಹೊಸ ಹೊಸ ಪ್ರೋಗ್ರಾಮ್ಗಳು ನಡೀತಾ ಇದೆ. ಪೀಡಿಯಾಟ್ರಿಕ್ ಅಸೋಸಿಯೇಷನ್ ಆಫ್ ಇಂಡಿಯಾ ಅನ್ನೋದು ಅದು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ ಅನ್ಸುತ್ತೆ. ತುಂಬಾ ಬೇರೆ ಬೇರೆ ಕಡೆ ಪ್ರೋಗ್ರಾಮ್ಗಳಿದಾವೆ. ಜ್ಞಾನ್ ಶಂಕರ್ ಅವರು ನಮ್ಮ ಆಸ್ಪತ್ರೆ ಆ, ಇರೋದಕ್ಕೂ ಕಾರಣ, ನಡೆಯೋದಕ್ಕೂ ಕಾರಣ. ಆ, ಇಲ್ಲಿರುವ ಎಲ್ಲ ತಲೆನೋವುಗಳನ್ನು ತಾನೇ ತಗೊಂಡು ಆಸ್ಪತ್ರೆ ಈ ಲೆವೆಲ್ಗೆ ಬರ್ಲಿಕ್ಕೆ ಜ್ಞಾನ್ ಶಂಕರೇ ಕಾರಣ ಅಂತ ಹೇಳಿದ್ರೆ ಅದರಲ್ಲಿ ನಮ್ಮ ಸ್ವಾಗತ. ಡಾಕ್ಟರ್ ತ್ರಿಯ ಸೀನಿಯರ್ ಪೀಡಿಯಾಟ್ರಿಷಿಯನ್ ಆಗಿದ್ದಾರೆ, ಆ, ಅವರಿಗೆ ಸ್ವಾಗತ. ಈ ಆಸ್ಪತ್ರೆಯ ನರ್ಸಿಂಗ್ ಕಾಲೇಜ್ನ ಲೆಕ್ಚರರ್ಸು, ಟೀಚರ್ಸ್ ಆಗಿರುವವರು, ಒಂದು ಸ್ಕಿಟ್ಟು ಇದೆ ನರ್ಸಿಂಗ್ ಕಾಲೇಜ್ನ ಮಕ್ಕಳಿಂದ ಒಂದು ಸಣ್ಣ ಕಿರು ನಾಟಕ ಮಾಡಿ ಆ, ತೋರಿಸ್ತಾ ಇದ್ದಾರೆ. ಸೊ ಅವರಿಗೂ welcome welcome all of you, including all the staff for I have to thank Mahadevaiah. Thank you.
I invite uh, Miss Madhushri to start the prayer.
Parvati ಪರಸುತ Gajanana, Parvati ಪರಸುತ Gajanana, ಪಾಲಿಸು.
ಶಾಸ್ತ್ರದ ಶಾಖಾಧ್ಯಕ್ಷದ ಪ್ರೆಸಿಡೆಂಟ್ ಆಗಿ ನಾನು ನಿಮ್ಮ ಮುಂದೆ ಕೆಲವು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕಿದ್ದೇನೆ. ಪ್ರತಿ ವರ್ಷ ಆಗಸ್ಟ್ ಒಂದು ಮತ್ತು ಏಳನೇ ತಾರೀಕುವರೆಗೂ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ವಿಶ್ವದಾದ್ಯಂತ ಈ ವಾರ ಪೂರ ಆಚರಿಸ್ತಾರೆ. ಈ ಈ ಧ್ಯೇಯ ಏನಂದರೆ, ತಾಯಂದಿರಿಗೆ ಎದೆ ಹಾಲಿನ ಮಹತ್ವ ತಿಳಿಸ್ಕೊಡೋದು, ಅದರಿಂದ ಆಗುವ ಉಪಯೋಗಗಳು ಹೇಳೋದು, ಮತ್ತು ಅವರಿಗೆ ಒಂದು ಬೆಂಬಲವನ್ನು ಕಲ್ಪಿಸ್ಕೊಡೋದು, ಇದು ಇದರ ಉದ್ದೇಶ ಈ ಒಂದು ವಾರ ನಡೆಯುತ್ತೆ. ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತೆ. ಈ ವರ್ಷನೂ ಒಂದು ಥೀಮ್ ಇಟ್ಕೊಂಡು ಬಂದಿದೆ. ಇಟ್ಟು ಅಲ್ಲಿ ನಾನು ಸಿಂಪಲ್ ಆಗಿ ಹೇಳಲಿಕ್ಕೆ ಬಯಸೋದಂದ್ರೆ, ಎದೆ ಹಾಲು ಕುಡಿಸುವ ಕುಡಿಯುವ ಕುಡಿಸುವ ತಾಯಂದಿರಿಗೆ ನಾವು ಹೇಗೆ ಬೆಂಬಲ ಕೊಡ್ಬೋದು? ಬೆಂಬಲ ಅಂದರೆ ಈಗ ಈಗಿನ ಸ್ಥಿತಿಯಲ್ಲಿ ಹೆಚ್ಚಿನ ಅಂಶದ ಜನ ಹೆಂಗಸರು ತಾಯಂದಿರು ಕೆಲಸ ಕೆಲಸಕ್ಕೆ ಹೋಗ್ತಾರೆ. ಈ ಕೆಲಸ ಮಾಡುವ ತಾಯಂದಿರಿಗೆ ನಾವು ಹೇಗೆ ಸಪೋರ್ಟ್ ಮಾಡ್ಬೋದು, ಅವ್ರಿಗೆ ಹೇಗೆ ನಾವು ಬೆಂಬಲ ಕೊಡ್ಬೋದು ಅನ್ನೋದು ಒಂದು ಉದ್ದೇಶ. ಹಾಗೆಯೇ ಎದೆ ಹಾಲಿನ ಮಹತ್ವವನ್ನು ಹೆಚ್ಚಿನ ಜನಕ್ಕೆ ತಿಳಿಸ್ಕೊಡ್ ತಿಳಿಯಪಡಿಸೋದು ಇನ್ನೊಂದು ಉದ್ದೇಶ. ಮುಖ್ಯವಾಗಿ ಕೆಲಸ ಮಾಡುವ ತಾಯಂದಿರಿಗೆ ನಾವೇನೇ ಹೇಗೆ ಹೇಗೆ ಸಪೋರ್ಟ್ ಮಾಡ್ಬೋದು? ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರಿ ಕೆಲಸದಲ್ಲಿರುವವರಿಗೆ ಆರು ತಿಂಗಳು ಕಡ್ಡಾಯ ರಜೆ ಇದೆ. ಆದರೆ ಅದು ಖಾಸಗಿ ವಲಯದಲ್ಲಿ ಇನ್ನೂ ಅದರ ಹೆಚ್ಚಿನ ಅಂಶ ಅದು ಅನ್ವಯ ಆಗ್ತಿಲ್ಲ. ಅದು ಒಂದು ಉದ್ದೇಶ. ಹಾಗೆ ಕೆಲಸ ಮಾಡುವ ತಾಯಂದಿರಿಗೆ ಆ ಕೆಲಸ ಮಾಡುವ ಜಾಗದಲ್ಲಿ ಅವರಿಗೆ ಎದೆ ಹಾಲನ್ನು ಕುಡಿಯುವ ಒಂದು ವ್ಯವಸ್ಥೆ ಒಂದು ಕಲ್ಪಿಸ್ಕೊಡೋದು, ಮತ್ತು ಅವರಿಗೆ ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಅಂದರೆ ಈಗ ಸರ್ಕಾರ ನಿಯೋಜಿಸೋದು ಎಂಟು ಅವರ್ಸ್ ಆದರೆ ಅವರಿಗೆ ಸ್ವಲ್ಪ ಕಡೆ ಕಡಿಮೆ ಅವಧಿಯಲ್ಲಿ ಅವರಿಗೆ ಕೆಲಸ ವಹಿಸೋದು, ಮತ್ತು ಸಹೋದ್ಯೋಗಿಗಳ ಒಂದು ಏನು ಹೇಳ್ತೀವಿ ಸಪೋರ್ಟ್, ಇದರಲ್ಲಿ ಇದು ಈ ವರ್ಷದ ಥೀಮ್. ಹಾಗಾಗಿ ಇಲ್ಲಿ ಕೆಲವು ತಾಯಂದಿರು ಅವರ ಅಜ್ಜಿಯಂದಿರಿದ್ದಾರೆ, ಮತ್ತು ಶುಶ್ರೂಷಕರಿದ್ದಾರೆ. ಅವರು ಹೆಚ್ಚಿನ ಅಂಶ ಅವರ ಸ್ಟೂಡೆಂಟ್ಸ್ಗೆ ತಿಳಿಸ ತಿಳಿಸ್ಕೊಡ್ಲಿಕ್ಕೆ ಕೆಲವು ಮುಖ್ಯವಾದ ಅಂಶಗಳನ್ನ ನಾನು ಇಲ್ಲಿ ತಿಳಿಸಪಡಿಸ್ತೇನೆ ಎದೆ ಹಾಲಿನ ವಿಷಯವಾಗಿ. ಹೆಚ್ಚಿನ ಅಂಶ ತಾಯಂದಿರು ಈಗಲೂ ಕೆಲವು ಮೂಢನಂಬಿಕೆಗಳು ಎದೆ ಹಾಲಿನ ಬಗ್ಗೆ ಇದೆ. ಅದನ್ನು ಕೆಲವನ್ನ ನಾನು ಹೋಗಲಾಡಿಸ ಬಯಸ್ತೇನೆ. ಮುಖ್ಯವಾಗಿ ಮೊದಲನೇದಾಗಿ ಒಂದೊಂದಾಗಿ ಬರ್ತೇನೆ. ಮೊದಲನೇದಾಗಿ ಗೀಬ್ ಹಾಲು. ಗೀಬ್ ಹಾಲು ಅಂದರೆ ನಾವು ಗಿಣ್ಣಾಲು ಅಂತ ಹೇಳ್ತೀವಿ. ಆ ಗಿಣ್ಣಾಲಿನ ಮಹತ್ವ ಈಗ ಹೆಚ್ಚಿನ ಅಂಶದ ಜನರಿಗೆ ಗೊತ್ತಿಲ್ಲ. ಏನಂದ್ರೆ ಈ ಗೀಬಾಲ್ ಬಂದು ನಾವು ಕೊಲೆಸ್ಟ್ರಾಲ್ ಅಂತ ಏನು ಇಂಗ್ಲೀಷಲ್ಲಿ ಹೇಳ್ತೀವಿ, ಇದು ತಾಯಿ ಮಗು ಹುಟ್ಟಿದ ಎಪ್ಪತ್ತೆಂಟು ಗಂಟೆವರೆಗೂ ಇರುತ್ತೆ. ಅದಾದ ನಂತರ ಮೆಚೂರ್ಡ್ ಮಿಲ್ಕ್ ಅಂತ ಹೇಳ್ತೀವಿ, ಆ ಹಾಲು ಬರುತ್ತೆ. ಈ ಗೀಬಿ ಹಾಲಲ್ಲಿ ಹೆಚ್ಚಿನ ಅಂಶ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಮತ್ತೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಆದರೆ ಇದೊಂದು ಏನಂದ್ರೆ ಗೀಬಿನ ಹಾಲು ಬರೋದು ಬಹಳ ಕಡಿಮೆ ಬರುತ್ತೆ, ಒಂದು ಅರವತ್ತರಿಂದ ಎಪ್ಪತ್ತು ಎಮ್ ಎಲ್ ಬರುತ್ತೆ ಅಷ್ಟೇ. ಬಟ್ ಆದರೆ ಈ ಹಾಲು ತಾಯಿ ಮಗುಗೆ ಸಾಕಾಗುತ್ತೆ. ಆದ್ರೂ ಹೆಚ್ಚಿನ ತಾಯಂದಿರದ್ದು ಒಂದು ಒಂದೇ ಒಂದು ಕಂಪ್ಲೇಂಟ್ ಏನಿರುತ್ತೆ, ನನ್ನ ಮಗು ಹಾಲು ಸಾಕಾಗ್ತಿಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ಹಸುನ ಹಾಕೋದಾಗ್ಲಿ ಡಬ್ಬದ ಹಾಲು ಹಾಕೋದಾಗ್ಲಿ ಮಾಡ್ತಾರೆ.
ಇದು ತಪ್ಪು. ನಾವು ಇನ್- ನಾವು ಹೇಳೋದೇನಂದ್ರೆ, ಇಂಗ್ಲೀಷಲ್ಲಿ ಒಂದು ಇದಿದೆ, baby's milk is baby specific and human milk is species specific. ಅಂದರೆ ತಾಯಿಯ ಮಗುವಿನ ಹಾಲು ಆ ಮಗುಗೆ ಸೂಕ್ತಕ, ಹಸುವಿನ ಹಾಲು ಆ ಆಕಳಿಗೆ ಸೂ- ಆ, ಸೂಕ್ತ ಅಂತೇಳಿ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹಸುವಿನ ಹಾಲಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಅದೇ ತಾಯಿ ಹಾಲಲ್ಲಿ, ಎದೆ ಹಾಲಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಇರುತ್ತೆ. ಇದು ದೈವದತ್ತವಾಗಿ ಬಂದಿರೋದು ಒಂದು ಆ, ಉದ್ದೇಶ. ನೀವು ನೋಡಿರ್ಬೋದು, ಹುಟ್ಟಿದ ಆಕಳು ಒಂದು ಗಂಟೆಯಲ್ಲಿ ಎದ್ದು ನಿಲ್ಲುತ್ತೆ. ಆದರೆ ಮಗು ನಡಿಲಿಕ್ಕೆ ಎಷ್ಟು ಎಷ್ಟು ಬೇಕು, ಎಷ್ಟು ದಿನ ಬೇಕು? ಮಿನಿಮಮ್ ಒಂದು ಒಂದು ವರ್ಷ ಬೇಕೇ ಬೇಕು.
One year, one year nine months.
ಆಕ- ಹಸು ಆಕಳಿನ ಆಯಸ್ಸು ಎಷ್ಟು? ಇಪ್ಪತ್ತು ವರ್ಷ. ಮಗುವಿನ, ಇದು ನಮ್ಮ ಮನುಷ್ಯರ ಆಯಸ್ಸು ಎಪ್ಪತ್ತರಿಂದ ಎಂಬತ್ತು ವರ್ಷ ಅನ್ಕೋ. ನಮ್ಮದು ನಮ್ಮ ನಾವು ದೇಹದ ಬೆಳವಣಿಗೆ ನಿಧಾನ ನಮ್ಮದು, ಆದರೆ ಬುದ್ಧಿಯ ಬೆಳವಣಿಗೆ ಬೇಗ ಆಗುತ್ತೆ. ಸೊ ಆಯಸ್ಸು ಕಡಿಮೆ ಇರೋದ್ರಿಂದ ಆ ಆಕಳಿಗೆ ಪ್ರೋಟೀನ್ ಅಂಶ ಜಾಸ್ತಿ ಬೇಕು. ಹಾಗಾಗಿ ಆಕಳಿನ ಅಂಶ ಆಕಳಿನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ.